ಹಲೋ ನಮಸ್ತೆ, welcome to Aduge number one. ಇವತ್ತಿನ ರೆಸಿಪಿ ರಾಗಿ ಪಡ್ಡು ಬೆಳಗಿನ ಬ್ರೇಕ್ಫಾಸ್ಟಿಗೆ. ಉದ್ದಿನಬೇಳೆ ಹಾಕಲಿಕ್ಕೆ ಹಿಂದಿನ ದಿನ ನೀವೇನಾದರೂ ಮರ್ತಿದ್ದಾಗ ಈ ಥರ ದಿಢೀರಂತ ರಾಗಿ ಪಡ್ಡು ಹಾಕಿ ಮಾಡಿಕೊಡ್ಬಹುದು. ಬೆಳಗಿನ ಬ್ರೇಕ್ಫಾಸ್ಟಿಗೆ ಇದು ಒಳ್ಳೆಯದು. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋನ ನೋಡಿ. ಮೊದಲಿಗೆ ನಾನು ಎರಡು ಕಪ್ನಷ್ಟು ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅರ್ಧ ಕಪ್ನಷ್ಟು ಸೂಜಿ ರವೆನ ತೊಗೊಂಡಿದ್ದೀನಿ, ಬಾಂಬೆ ರವೆ. ಇದಕ್ಕೆ ನೀರನ್ನು ಹಾಕಿ ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊಳ್ಳೋಣ. ಈಗ ಇದಕ್ಕೆ ರುಚಿಗೆ ಸ್ವಲ್ಪ ಉಪ್ಪನ್ನು ಬೆರೆಸ್ಕೊಳ್ಳೋಣ. ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾವನ್ನು ಹಾಕಬೇಕು. ಆಮೇಲೆ ಎರಡು ಹಸಿರು ಮೆಣಸಿನ್ಕಾಯಿನ ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಒಂದು ಕಪ್ನಷ್ಟು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಮಿಕ್ಸ್ ಮಾಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ಮತ್ತು ಇದಕ್ಕೆ ಪಡ್ಡು ಸಾಫ್ಟ್ ಆಗಲಿ ಅಂತ ಅರ್ಧ ಕಪ್ನಷ್ಟು ಮೊಸರನ್ನು ಹಾಕ್ಕೊಂಡಿದ್ದೀನಿ, ಗಟ್ಟಿ ಮೊಸರು. ಮೊಸರು ಗಂಟು ಗಂಟಾಗಿರುತ್ತೆ, ಅದನ್ನು ಪೂರ್ತಿಯಾಗಿ ಕಲಸ್ಕೊಳ್ಬೇಕು, ಗಂಟಿರೋದ ಹಾಗೆ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋದು. ಬೇಕಿದ್ದರೆ ನಿಮಗೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಬೇಡವಾದರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು. ಇಲ್ಲಿ ನಾನು ರುಚಿ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮೇಲ್ಗಡೆ ಮುಚ್ಚಳ ಮುಚ್ಚಿ ಹತ್ತು ಹದಿನೈದು ನಿಮಿಷ ಬಿಡ್ಬೋದು. ಆಮೇಲೆ ನಾವು ಇಮಿಡಿಯೇಟಾಗಿ ಪಡ್ಡನ್ನು ಹಾಕೋಬೋದು. ಅದಕ್ಕಿಂತ ಮುಂಚೆ ನಾನು ಇಲ್ಲೇ ಚಟ್ನಿ ರೆಡಿ ಮಾಡ್ಕೊಂಬರ್ತೀನಿ. ಚಟ್ನಿ ಮಾಡಲಿಕ್ಕೆ ನಾನು ಪುಟಾಣಿನ ಒಂದು ಕಪ್ನ ತೊಗೊಂಡಿದ್ದೀನಿ, ಅಂದರೆ ಹುರುಕಡಲೆ. ಇದಕ್ಕೆ ಜೀರಿಗೆ, ಬೆಳ್ಳುಳ್ಳಿ, ಎರಡು ಹಸಿರು ಮೆಣಸಿನ್ಕಾಯಿ ಮತ್ತು ಶುಂಠಿ, ಒಂದು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಏನಕ್ಕೆ ಹಾಕೋಬೇಕಂದ್ರೆ ಚಟ್ನಿ ರುಚಿ ತುಂಬ ಚೆನ್ನಾಗಿರುತ್ತೆ. ಬೇಕಿದ್ದರೆ ಇದನ್ನು ಟ್ರೈ ಮಾಡಿ, ಒಂದು ಏಲಕ್ಕಿ ಹಾಕಿ ನೋಡಿ, ಚಟ್ನಿಗೆ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹಾಕಿ ನಾನು ಚಟ್ನಿ ರೆಡಿ ಮಾಡಿಕೊಂಡೆ. ಅಷ್ಟ್ರಾಗ ಈಗ ಪಡ್ಡು ಕೂಡ ಕರೆಕ್ಟಾಗಿ ನೆಂದೈತಿ. ಹತ್ತು ನಿಮಿಷ ಆದರೆ ಸಾಕು, ಇದು ದಿಢೀರ್ನಾಗಿ ಮಾಡ್ಕೋಬೋದು. ಈಗ ಹಾಕ್ಕೊಂಡಿದ್ದೀನಿ ನೋಡಿ ಪಡ್ಡು. ರಿಸಲ್ಟ್ ಮಾತ್ರ ಅಗದಿ ಪರ್ಫೆಕ್ಟಾಗಿ ಬಂದೈತಿ ಪಡ್ಡಿಂದು. ನೀವು ಬೇಕಾದ್ರೆ ಇದನ್ನ ಟ್ರೈ ಮಾಡ್ಬೋದು. ಬೆಳಗಿನ ಅವಸರಕ್ಕೆ ಏನು ಮಾಡಬೇಕು ಅಂತ ತಲೆ ಓಡೋದಿಲ್ಲ, ಆ ಟೈಮ್ನಿಗೆ ಹಿಂಗೆ ಮಾಡಿರಿ, ಪಡ್ಡು ಕೂಡ ಮಸ್ತ್ ಆಗ್ತಾವೆ, ತಿನ್ನೋರು ಭಾಳ ಖುಷಿ ಪಡ್ತಾರೆ. ಮಕ್ಕಳಿಗೂ ಕೂಡ ಇದನ್ನು ಟಿಫನ್ ಬಾಕ್ಸಿಗೆ ಹಾಕಿ ಕೊಡ್ಬೋದು, ಭಾಳ ಚಲೋ ಅನ್ಸುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಗ್ಯಾಸ್ ಸ್ಟೋವ್ನ ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಇದನ್ನು ಬೇಯಿಸ್ಕೊಡ್ರಿ, ಇಲ್ಲಾಂದ್ರೆ ಹೊತ್ತು ಹೋಗ್ತಾವು.
ನೋಡಿದ್ರಲ್ಲ ಎಷ್ಟು ಸರಳಾಗಿ ಏಳಾಕತ್ತಾವು. ಹಾಗಿದ್ರೆ ನೀವು ಕೂಡ ಇದನ್ನು ಟ್ರೈ ಮಾಡಿರಿ. ಬೆಳಗಿನ ಅವಸರಕ್ಕೆ ಇದು ಭಾಳ ಚಲೋ ನೋಡಿರಿ. ಈ ರೆಸಿಪಿ ಮತ್ತು ನಿಮಗೂ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇಷ್ಟ ಆಗಲಿಲ್ಲ ಅಂದರೂ ಡಿಸ್ಲೈಕ್ ಮಾಡಿರಿ. ಹಿಂಗೆ ನನ್ನ ವಿಡಿಯೋ ನೋಡ್ತೀರಿ, ನನಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೀಗೆ ರುಚಿ ರುಚಿಯಾದ ರೆಸಿಪಿಯೊಂದಿಗೆ ಬರ್ತೀನಿ. Thank you.